ಫಸ್ಟ್ ಆಫ್ ಆಲ್ ಹೆಣ್ ಮಕ್ಳಿಗೆ ಗೌರವ ಕೊಡ ಕೊಡೋದ್ ಕಲ್ತ್ಕೊಂಡಿದ್ದೆ ಏನದು ನಾನ್ ಮೂರು ದಿವಸದಿಂದ ಫೋನ್ ಮಾಡ್ತಿದೀನಿ ನಿನ್ ಚಿತ್ರ ಫೋನ್ ಎತ್ತುತ್ತಿಲ್ಲ ನೋಡಿ ಅದು ಡೈಲಾಗ್ ನಂದಾಡಿ ಅವ್ರಿಗೆ ಲಾಂಗ್ ಹಿಡಿಯೋದು ಏನು ಏನೋ ಅನ್ಕೊಂಡಿದ್ಯಾ ನೀನು ಹೆಣ್ಮಕ್ಳು ಹೆಣ್ಮಕ್ಳು ಏನು ನಾನ್ ಯಾವತ್ತಿದ್ರು ಹೆಣ್ಮಕ್ಳು ಪರ ನಿಂಗೆ ಚೆನ್ನಾಗ್ ಗೊತ್ತು ನೀನ್ ಏನ್ ಮಾಡ್ತಿದ್ಯಾ ಗೊತ್ತಾಗ್ತಿದ್ಯಾನ್ ಮಗರ ನಿಂತ್ಕೊಂಡು ಪ್ರತಿ ಹೆಜ್ಜೆಗೂ ನಾನು ನಿನ್ ಕೈ ಹಿಡ್ಕೊಂಡು ನಡೆಸಿದೆ ಹೆಣ್ಮಕ್ಳು ಫಸ್ಟ್ ಗೌರವ ಕೊಡತ್ ಅರ್ಥ ಆಯ್ತಾ ನೀನು ಕ್ಯಾನ್ಸರ್ ಏ ಆಫಿರೋಡ ಇಲ್ಲ ಡೈಲಾಗ್

ಒಪ್ಕೋತಿಯ ಬಟ್ ಆ ಹೆಣ್ಮಕ್ಳ ಬಗ್ಗೆ ಹಿಂಗೆಲ್ಲ ಮಾತಾಡುವಂತ ಅಕ್ಕ ಹೇಳಿದಾರ ಅಕ್ಕಿದೆ ಅಂತ ಡಬ್ಂಗ್ ಡಬ್ಬಿಂಗ್ ಅಲ್ಲಿ ನೋಡಿಲ್ವಾ ಮ್ಯಾಮ್ ನೀವು ಸುದೀವ್ರು ಹೇಳೋದ್ ನೋಡಿಲ್ವಾ ನೀವು ಡಬ್ಬಿಂಗ್ ಅಲ್ಲಿ ನಂಗೆ ಈ ಬ್ಯಾನರ್ ಹಾಕ್ಬಿಟ್ಟು ಈ ತರ ಬ್ಯಾನರ್ ಮಾಡಿಸ್ಬಿಟ್ಟೆ ಅನ್ಬಿಟ್ಟು ನಾನ್ ಹೆಣ್ಮಕ್ಳನ್ನ ಬಿಟ್ಬಿಡಲ್ಲ ಸೂರಿ ಈ ಬ್ಯಾನರ್ ಬೇಡ ನಾನು ಇದು ಬೇಡ ಫಸ್ಟ್ ಆಫ್ ಆಲ್ ಹೆಣ್ಮಕ್ಳ ಬಗ್ಗೆ ಈ ನೆಗೆಟಿವ್ ಆಗಿ ಮಾತಾಡಿದ್ರೆ ತೆಗಿಬೇಕು ತೆಗಿದೆ ಹೋದ್ರೆ ನೀನ್ ಇದು ರಿಕ್ವೆಸ್ಟ್ ಅನ್ಕೊಂತೀಯ ಕಮೆಂಟ್ ಅನ್ಕೊಂತೀಯ ನಾನು ಮಾಡ್ಬೇಕಾದ್ರೆ ಕಾಕ್ರೋಚ್ ಅವ್ರ ಡೈಲಾಗ್ ನೀವು ಹೋಗ್ಲಿಲ್ವಾ ಇರ್ಲಿಲ್ಲ

ಫೋನ್ ಮಾಡಿದ್ರೆ ಫೋನ್ ರಿಪ್ಲೈ ಮಾಡಲ್ಲ ಅಂದ್ರೆ ನಾನೇನು ಇಲ್ಲ ಏನಾಗುರೇಸ ನೀನು ರಿಕ್ವೆಸ್ಟ್ ನೀನ್ ಬಿಡು ಜಾಸ್ತಿ ಮಾತಾಡ್ಬೇಡ ಅಷ್ಟೇ ಡಿಲೀಟ್ ಮಾಡ್ ಮಾತಿಲ್ಲ ಸುರೇ ಇನ್ನೇನ್ ಮಾಡ್ತೀವೋ ನನ್ಗೆ ಗೊತ್ತಿಲ್ಲ ನೋಡುವ ಾರೆ ಫಿಲಮ್ ಚೆಪರ್ ಹತ್ರ ಹೋಗಿ ನಾನು ಫಿಲಮ್ ಏನ್ ನಿಲ್ಸ್ತಿನಿ ಅದೇನ್ ಮಾಡ್ಕೊಂತ ಮಾಡ್ಕೋ ನೋಡ ನೋಡೋಣ

ನೀವ್ ಯಾವ್ದು ರೆಸ್ಪಾಂಡ್ ಮಾಡಿಲ್ಲ ಅವ್ರದ್ದು ಮನೆಯಲ್ಲಿ ಒಂದ್ ನಿಮಿಷ ಅಲ್ಲ ಒಂದ್ ನಿಮಿಷನ್ ಕೊಡ್ಬೇಕಾದ್ರೆ ಕಾಕ್ರೋಚ್ ಅವರು ಈ ಡೈಲಾಗ್ಬಾ ಈ ಡೈಲಾಗ್ ಹೇಳಿದ್ರೆ ನಾನು ಈ ಸೀನ ಮಾಡ್ತಿರ್ಲಿಲ್ಲ

ನೀನು ಪಿಕ್ಚರ್ ನಿಮ್ಗೆ ಏನಾದ್ರು ಅನ್ಸುತ್ತೆ ಅಲ್ಲಿ ಬ್ಯಾನ್ ಮಾಡ್ಬೋದು ನಾನೇ ಆಗ್ತಿದ್ವಾಂಗೆ ತಪ್ಪಾಗ್ರೆ ಕ್ಯಾರೆಟ್ ನೀನು ಒಂದ್ ಹೆಣ್ಣಿಗೆ ಗೌರವ ಕೊಟ್ಟಿ ಮಂಡ್ರು ಮಾಡ್ತಿದ್ಯಾ ಒಂದ್ ಒಂದು ಗ್ರೇಪ್ ಆದಾಗ ನೀರೇ ಬಂದು ಮಣ್ರು ಮಾಡ್ತೀಯ ತಾನೆ ಅಷ್ಟು ಗೌರವ ನಾ ಕ್ಯಾರೆಟ್ ಗೆ ಮತ್ತೆ ನೀನ್ ಮಾಡಿದ್ರೆ ಹೆಂಗಾಕ ನೀನು ಒಂದ್ ಸೀನ್ ಒಂದ್ ಹುಡುಗಿಗೆ ತೊಂದರೆ ಆದಾಗ ನಾನ್ ಮರ್ಡರು ಮಾಡ್ತೀನಿ ಆ ಟೈಮ್ ಅಲ್ಲೂ ನಾನು ಹೇಳ್ತೀನಿ ಯಾವ್ದೇ ಒಂದ್ ಹೆಣ್ಣಿಗೆ ಏನೇ ತೊಂದ್ರೆ ಆದ್ರೂ ಅಲ್ಲಿ ಯಶಸ್ವಿನಿ ಗೌಡ ಇರ್ತಾಳೆ ಅಂತ ಎಚ್ಬೇಕು ವಿಷಯ ಅದಂಗ್ ಹತ್ರ ಒಂದ್ ರೌಡಿ ಬಂದಾಗ ನಿನ್ನ ಹತ್ರ ನೀನೆ ತಿನ್ನಿಸ್ಬಿಟ್ಟಿ ನೀನ್ ಬೆಳೆಸ್ಬಿಟ್ಟಿ ಇವಾಗ ಅವ್ನು ಬೆಳಿಬೇಕಂತ ಹೊಡಿತಾನೆ ಕ್ಯಾರೆಕ್ಟರ್ ಹಂಗಿರೋದಕ್ಕ ಕ್ಯಾರೆಕ್ಟರ್ ನೋಡೋಣ ನೀನು ಒಬ್ಬತ್ತು ನಿನ್ ಪ್ರಕಾರನೇ ಆಯ್ತು ಇದಕ್ಕೆ ಬರ್ತೀನಿ ಚಿತ್ರ ಏನಾರು ಒಂಚೂರಲ್ಲಿ ಏನಾರು

ಏನಾದ್ರು ಒಂದೊಂದು ಆಗ್ತಾ ಇದ್ದ ಇಪ್ಪತ್ತನೇ ತಾರೀಕು ಏನೋ ಒಂದು ಆಗ್ತಾ ಏನಂತ ಗೊತ್ತಾಗ್ತಾ ಇಲ್ಲ ನನ್ನ ಏನಂತ ಗೊತ್ತಾಗ್ತಾ ಇಲ್ಲ ನಂಬತ್ತು ವರ್ಷ ಸರ್ ಇದು ಏನಂದ್ರೆ ದುಪ್ತರಲ್ಲಿ ಬಂದೆ ಪಿಚರು ಪಿಚ್ಚರ್ ತರ ತಗೋಬೇಕು ಇದನ್ನ ಅರ್ಥ ಆಯ್ತಾ ಇವಾಗ ಒಂದು ಡಾನ್ ಹತ್ರ ಒಂದು ಡಾನ್ ಅಲ್ಲಿ ಒಂದು ನಾಲ್ಕು ಜನ ಇರ್ತಾರೆ ಅಂತ ತಿಳ್ಕೊಳ್ಳಿ ಕಾನ್ಸಂಟ್ರ್ ಅರ್ಥ ಮಾಡ್ಕೊಳ್ಳಿ ನೀವಾದ್ರೆ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು ನೀನು ಕೈಯತ್ ಮುಗಿತೀನಿ ತುಂಬಾ ಕಷ್ಟದಲ್ಲಿ ಒಬ್ಬ ಡಾನ್ ಹತ್ರ ಏನ್ ಮಾಡ್ತಾನೆ ಒಂದು ಡಾನ್ ಬಂದು ಒಂದು ಮಲ್ರು ಮಾಡ್ತಾನೆ ಏನೋ ಮಾಡಿದಾಗೇನೊಂದು ದುಡ್ಡು ಬರ್ತೈತೆ ಜೊತೆಗಿರೋನ ಅಜಿಪ್ ಮಾಡಾಕ್ ಬಿಡ್ತಾರೆ ಆ ಅಜಿಪ್ ಮಾಡೋರು ಆ ನಾ ಮೂರು ಜನ ಡಾನ್ ನಲ್ಲಿ ತೆರ್ಸಿ ಹೊಡಿತಾರೆ ಡಾನ್ ನ ತರಿಸಿ ಹೊಡಿಬೇಕಾದ್ರೆ ಮರ್ಯಾದಿ ಕೊಡ್ತಾರ ಮಂಗಳಾಕಿ ಮಾಡ್ತಾರಾ ಮಾಡ್ತಾರ ಹೊಡಿತಾರೆ ಹೇಳಿ ನೀವೇ ಹೇಳಿ ಎಲ್ಲರೂ ಮಾಡೋದ್ರಿಂದ ಇವಾಗ ಚಿತ್ರನೂ ಒಂದು ಡೈಲಾಗ್ ಪಡೆದಿದ್ದಾರೆ ತಲೆ ಲಾಂಗ್ ಇಡಿಯಾಗಿ ಬಿಟ್ಬಿಟ್ಟು ತಲವಾರ ಹಿಡಿಯಾಗಿ ಬಿಟ್ಬಿಟ್ಟು ತಲೆ ಹಿಡಿರೋ ಅಂತಾರೆ ಅದು ಪಿಚ್ಚರ್ ತರ ತಗೋಬೇಕಲ್ಲಿ ಸೆನ್ಸರ್ ಅಲ್ಲಿ ಎಲ್ಲಾ ಮ್ಯೂಟ್ ಮಾಡಿದೀನಿ ಅದನ್ನೆಲ್ಲ ಪಿಕ್ಚರ್ ತರ ತಗೊಳ್ಳಿ ನಮ್ಮನೆಲ್ಲ ನಮ್ಮಅಮ್ಮ ಇದಾರೆ ನನ್ನ ಹೆಂತ್ ಇದ ನನ್ನ ಮಗಳ ಇದ್ದಾಳೆ ನನ್ನ ನನ್ನ ಹತ್ರ ಎಲ್ಲ ನನ್ನ ದಯ್ಬಿಟ್ಟು ಇವತ್ತು ಹೆಣ್ಮಕ್ಳ ನಂಗೆ ತುಂಬಾ ಗೌರವ ಅಕ್ಕ ಏನೋ ಬಂದು ಹೇಳ್ತಾ ಇದ್ದಾರೆ ಅಂತ ದಯವಿಟ್ಟು ನೀವ್ ಹಂಗ ತಿಳ್ಕೊಬೇಡಿ ಪಿಕ್ಚರ್ ನೋಡಿ ಪಿಚ್ಚರ್ ನೋಡಿ ಯಾವ ಥರ ಸಂಭಾಷಣೆ ಅಂತ ನೀವು ನೋಡಿ ಏನನ್ನೋ ತಿಳ್ಕೊಂಡು ಏನಾರ ಮಾತಾಡೋದು ಎಷ್ಟು ದಿನ ಚೆನ್ನಾಗಿರೋದು ಯಾರಾದರೂ ಏನಾನು ಮಾಡ್ತಾ ಇದಾರೆ ನನಗೆ ಹಿಂದೆಯಿಂದ ನನಗೆ ಏನಂತ ಗೊತ್ತಾಗ್ತಾ ಇಲ್ಲ ತುಂಬ ಡೈಲಿ ಬರ್ತಾ ಬರ್ತಾಯಿದ್ದೆ ಈ ಥರ ಏನೋ ಮಾಡಬಾರ್ದು ತುಳಿಯಕ್ಕೆ ನೋಡ್ತಾ ಇದಾರೆ ನನ್ನ ತುಳಿಲಿ ಅದೇನಾಗಲಿ ನಾನು ಜೀವಕ್ಕೆ ಇವತ್ತಿಗೂ ನಾನು ಎದ್ರಲ್ಲ ಅದೇನೇ ಆಗ್ಲಿ ಗುರು ನನ್ನ ಎದುರ್ಸೋನು ಅವ್ನ ಕಣ್ಣಲ್ಲಿ ನಾನು ಭಯ ಇರಬಾರ್ದು ನನಗೂ ಭಯ ಇರಲ್ಲ ನಾನು ಯಾವ ಹತ್ತು ಜನನ ಅಕೌಂಟ್ ಬಿಲ್ಡಪ್ ಮಾಡ್ದವನು ಬಂದವನಲ್ಲ ನಾನು ಹಿಂಗೆ ಹಿಂಗಿಂದ ಬಂದು ಬೆಳ್ದಿದ್ದೀನಿ ಅದೇನ ತುಳಿಯಂಗಿರೋ ತುಳ್ಕೊಳ್ಳಿ ಅಷ್ಟೇ ನನಗೆ ತುಂಬಾ ಕಷ್ಟಪಟ್ಟು ಮಾಡಿದೀನಿ ಮನೆ ಮಟ್ಟ ಇಟ್ಟು ಮಾರಿದೀನಿ ಮೂರೇಂಟು ಕೆಲಸಗಳ್ತಾ ಆನ್ಸರ್ ಮಾಡಕ್ಕೆ ಚಿತ್ರನು ಮನೆ ಫೋನ್ ಮಾಡಿದ್ಲು ನೂಳು ಫೋನ್ ಮಾಡುದು ನಾನು ಎತ್ತಕ್ಕಾಗ್ತಾ ಏನಮ್ಮ ಮಾಡ್ತಾ ಮಾಡಿಲ್ವಾ ಹಿಂಗೆಲ್ಲ ಒಬ್ಬರೊಬ್ಬರು ಟ್ಯಾಕ್ಸಲ್ಲಿ ಕೊಡ್ತಾ ಇದಾರೆ ನಾವು ಎಲ್ಲೂ ಆಗೋದು ಹೇಳಿ ಇಪ್ಪತ್ತನೇ ತಾರೀಕು ಪಿಕ್ಚರ್ ಜಯಣ್ಣ ತಗೊಂಡಿದ್ದಾರೆ ಜಯನ ಕಮ್ಮೇಶ್ ಅವರು ಅವರು ತಗೊಂಡು ಅವರೇ ರಿಲೀಸ್ ಮಾಡ್ತಾ ಇದಾರೆ ಎಲ್ಲೋದು ಹೇಳಿ ನಾವು ಹೆಂಗಮ್ಮ ತಪ್ಪಾಗ್ತೈತೆ ಅಮ್ಮ ಇವಾಗ ಒಂದ್ ಮಡರ್ ಮಾಡ್ತೀನಿ ಇವಾಗ ನಾನು ಇವಳ ಚಿತ್ರ ಮಡ್ರು ಮಾಡ್ತೀನಿ ಅಮ್ಮ ನಿಮ್ ಆಡ್ತಿ ಎತ್ಬಿಟ್ಟು ಬಾಮಾ ಅಂತ ಹಿಂಗ್ ಮರ ಕಟ್ಟಿತ್ತ ನೀನ್ ಎಲ್ಲರೂ ಚಿತ್ರಾಗಿದ್ದಾಗ ಇವಳು ಲವರೇ ಇವ್ಳ ಯಾವಾಗ ನನ್ ಬಿಟ್ಟು ಹೋದ್ಲಾ ಇಷ್ಟ್ ಇಷ್ಟಿಂದ ಅಷ್ಟಿಂದ ಅಂತ ನಾನು ಮಾತಾಡೋ ಮಾತಾಡೋದು ಎಲ್ರು ಮಾತಾಡ್ತಾರೋ ಹೌದಾ ಇಲ್ವಾ ಕಾನ್ಸೆಪ್ಟ್ ಹಂಗೆ ತಾನೇ ಇರೋದು ಚಂದಾಗಿದ್ದಾಗ ಎಲ್ರು ಚಂದಾಗೆ ಇರ್ತಾರ ಸರ್ ಯಾರ ಏನ್ ನಾನಂತೂ ರಿಲೀಸ್ ಮಾಡೇ ಮಾಡ್ತೀನಿ ಗುರು ಇನ್ ಅದೇ ಸರ್ ರಿಲೀಸ್ ಆದ್ಮೇಲೆ ಸಿನಿಮಾ ನೋಡ್ಬಿಟ್ಟು ಏನಾದ್ರೂ ಮಾಡೋಂಗಿದ್ರೆ ಮಾಡ್ಲಿ ಸಿನಿಮಾ ನೋಡ್ದೇನೆ ಒಂದು ಜಡ್ಮೆಂಟ್ ಬರೋದ್ ತಪ್ಪಿದೆ ನೋಡಿ ಸರ್ಮ ಸಂಗೇನಾದ್ತಂದ್ರೆ ಚೇಂಬರ್ಗೆ ತೋರಿಸ್ತೀನಿ ನಾನು ಹಾಕೊಂಡು ಎಲ್ಲರೂ ನೋಡಿ ಬಂದ ನೋಡಿ ಇನ್ಕ್ಲೂಡ್ ಫಸ್ಟ್ ತೋರಿಸದೆ ನಾನು ನಿಮ್ಗೆ ತೋರಿಸೋದು ನಿಮ್ಗೆ ಏನು ಅನಿಸುತ್ತೆ ನೀವು ಮಾತಾಡಿ ಅಭಿಪ್ರಾಯ ಮಾಡಿ ನಾನು ಇವತ್ತಿಗೆ ಯಾರಿಗೂ ಪಿಚರೇ ತೋರಿಸಿಲ್ಲ ಸರ್ ನನ್ನ ಮನೆಯವ್ರಿಗೆ ತೋರಿಸಿಲ್ಲ ಸರ್ ನನ್ನ ಪಿಕ್ಚರು ನಾನು ನನ್ನ ಮನೆಯವ್ರಿಗೆ ತೋರಿಸಿಲ್ಲ ಸರ್ ಪಿಚ್ಚರ್ ಯಾರಿಗೂ ನಾನು ತೋರಿಸ್ಬೇಕು ಸರ್ ಚಿತ್ರಕ್ಕೆ ಅವತ್ತೊಂದು ಕಂಟಿ ನಾನು ಇವತ್ತು ನಾನು ಒಂದು ಕ್ಯಾರೆಕ್ಟರ್ ಅಂದರೆ ಕ್ಯಾರೆಕ್ಟರ್ನ ರಿವೀಲ್ ಮಾಡಿಲ್ಲ ಸರ್ ಪ್ರತಿಯೊಬ್ಬರಿಗೂ ರಿವೀಲ್ ರಿವೀಲ್ ಮಾಡಿಲ್ಲ ನಿನ್ ಕ್ಯಾರೆಕ್ಟರ್ ಸೂಪರ್ ಆಗೈತೆ ಬಂದು ಮಾಡ್ತೀರ ಅಂತಾನೆ ಕೇಳಿ ಮಾಡ್ತೀರ ಅದು ಒಬ್ಬೊಬ್ರು ನಾನ್ ಕ್ಯಾರೆಕ್ಟರ್ ಎಲ್ಲ ರಿವೀಲ್ ಮಾಡಕ್ ಹೋಗಿಲ್ಲ ನಿನ್ ಐತೆ ಅಂತ ಅಲ್ಲಿ ನಿನ್ ಖುಷಿ ಆಯ್ತು ಇಲ್ಲ ಇಲ್ಲ ಎದ್ರಲ್ಲೂ ತೋರ್ಸಿಲ್ಲ ಚಿತ್ರ ಅಲ್ಲಿ ನೋಡಿ ಇನ್ನೊಂದ್ ಕ್ಯಾರೆಕ್ಟರ್ ಐತೆ ಚಿತ್ರ ಅದು ಸರ್ ದಯವಿಟ್ಟು ನಾನು ಕೇಳ್ಕೊಳೋದು ನಿಮ್ಮನ್ನೆಲ್ಲ ಒಂದೇ ಒಂದು ದಯವಿಟ್ಟು ಇದನ್ನೆಲ್ಲೂ ಎಲ್ಲೂ ಪಬ್ಲಿಸಿಟಿ ಮಾಡ್ಕೊಳ್ಳಿ ಕ್ರಿಯೇಟ್ ಮುಗಿತಾ ಇದ್ದೀನಿ ತುಂಬಾ ಕಷ್ಟದಲ್ಲಿ ಇದ್ದೀನಿ ಡೇ ಒನ್ ಇಂದ ಹಿಡಿದು ಇವತ್ತು ನೀವೇ ನಾನು ಇಟ್ಕೊಂಡು ಕೈ ಇಟ್ಕೊಂಡು ಕಾಪಾಡ್ತಾ ಇದ್ದೀರಾ ಫೆಬ್ರವರಿ ಆಗುತ್ತೆ ನೀವು ಬಂದು ನೋಡಿ ಯಾಕಂದ್ರೆ ನೀವು ಜನಗಳಿಗೆ ಪಾಸ್ ಹೇಗಿದ್ರು ಬಂದಿದ್ದೀರಾ ನೀವು ನೀವುಗಳೇ ವಿಷಯನ ಪಾಸ್ ಮಾಡ್ಬೇಕು ಫಸ್ಟ್ ನೀವುಗಳ ಸಿನಿಮಾ ನೋಡಿ ಅದು ಏನ್ ಮೆಸೇಜ್ ಕೊಡುತ್ತೆ ಅನ್ನೋದನ್ನ ನೀವು ಮೌಟ್ ಆಫ್ ಮಾಡ್ಬೇಕಾಗುತ್ತೆ ಸೊ ಫೆಬ್ರವರಿ ಇಪ್ಪತ್ತು ದಯವಿಟ್ಟು ಫಿಲಂ ನೋಡಿ ಆಮೇಲೆ ಜಡ್ಜ್ ಮಾಡಿ ನೋಡಿ ಒಳ್ಳೆದಂಗಿ ದಯವಿಟ್ಟು ಸುಮ್ಮನೆ ನನಗೆ ಬ್ಯಾಡ್ ನಂಬರ್ ಬರ್ತೈತೆ ಎಲ್ಲ ಕಡೆಯಿಂದ ಏನು ಮಾಡೋ ಸರ್ ಇತ್ತು ಒಂದು ಕಷ್ಟಪಟ್ಟು ಈ ಥರ ಒಂದು ಸಮಾಜದಲ್ಲಿ ಇಡೀ ಅಂಡ್ರೋಲ್ಡ್ ಪಿಕ್ಚರ್ ಹೆಸ್ರೆ ಅನ್ರೋಲ್ಡ್ ನಾ ಕರ್ಕೊಂಡ್ ಮಾಡಿದೀನಿ ಒಂದು ಮೆಸೇಜ್ ಬಸ್ಕರ ಇಷ್ಟು ಕಷ್ಟಪಟ್ಟು ಮಾಡ್ತಾ ಇದ್ದೀನಿ ಅಂದರೆ ಯಾರು ಅರ್ಥ ಇಲ್ಲ ಅಂದರೆ ಏನು ಇಲ್ಲ ಸರ್ ಇದು ಮತ್ತೆ ಮುಂದೆ ಏನಾರು ಥರ ಪ್ರಾಬ್ಲಮ್ ಬಂದ್ ಈಗ ಒಬ್ರು ಈಗ ಒಬ್ರು ಬಂದ್ರು ಬರ್ತೈತೆ ದೇವನಿಂದನೂ ಬರ್ತೈತೆ ದೇವನ ಇದು ಇದು ಹೊಸ್ತಲ್ಲ ನನಗೆ ಬರ್ತಾ ಬರ್ತಾಯಿದೆ ನಾನು ಹೇಳಿಲ್ವಾ ಸರ್ ನಾನು ಹೇಳಿಲ್ವ ಅವಲೆ ನನ್ಗೆ ಏನೇ ಬದ್ರು ನನ್ಗೆ ಇವಾಗ ಹೊರದಾಗ್ತಾ ಇದ್ದೀವಿ ಸರ್ ಕಾಲ್ ಇಡೋ ಮುಂಚೆ ಹತ್ತು ಸಲ ಯೋಚನೆ ಮಾಡಿದೆ ಸರ್ ಕಾರ್ ಇಟ್ಬಿಟ್ಟ ಮೇಲೆ ನನ್ಗೆ ಗೊತ್ತೋ ಏನೋ ಒಂದು ಆಗ್ತೈತೆ ಅಂತ ನೆವರ್ ಗಿವ್ ಅಪ್ ಸರ್ ನಾನು ಎಲ್ಲೂ ನಾನು ಎಲ್ಲೂ ಬಿಡ್ಕೊಳಲ್ಲ ನನ್ ಪ್ರಾಣ ಹೋಯ್ತಾ ತೋಯ್ತಾ ನಾನು ಪಿಕ್ಚರ್ ರಿಲೀಸ್ ಮಾಡ್ಬಿಟ್ಟೆ ನಾನು ಸಾಯ್ತೀನಿ ಸರ್ ಹಂಗೊಂದು ವೇಳೆ ಬಂತು ಅಂದ್ರೆ ನಾನಂತೂ ಪಿಕ್ಚರ್ ರಿಲೀಸ್ ಮಾಡ್ದೆ ಬಿಡಲ್ಲ ಅನ್ನೋ ಹೇಳ್ತೀನಿ ಅವ್ರಿಗೆ ಯಾರು ಏನ್ ಹೇಳಿದ್ರೆ ಗೊತ್ತಿಲ್ಲ ಪಾಪ ಇಷ್ಟು ದಿನ ನಂಗೆ ತುಂಬಾ ಅಕ್ಕ ಅವರು ತುಂಬಾ ಹೆಲ್ಪ್ ಮಾಡಿದಾರೆ ಯಾರು ಅವ್ರಿಗಿಂದ ಏನ್ ಹೇಳಿದ್ರೆ ಏನ್ ಮುಂದ್ರೆ ಗೊತ್ತಿಲ್ಲ ಈ ತರ ಒಬ್ಬೊಬ್ಬರಾಗಿ ಬರ್ತಾ ಇದ್ದಾರೆ ನನಗೆ ಎಲ್ಲ ಚೆಂದಾಗೇ ಇದ್ದಾರೆ ಈ ರಿಲೀಸ್ ಆಗೋ ಮೂಮೆಂಟ್ ಒಬ್ಬರೊಬ್ಬರಾಗಿ ತಿರುಗ್ತಾ ಇದ್ದಾರೆ ನನ್ಗೆ ಏನ್ ಅಂತ ಗೊತ್ತಾಗ್ತಾ ಇಲ್ಲ ತಿರುಗಲೇ ಎಲ್ಲರೂ ತಿರುಗಲೆ ನನಗೆ ಅದ್ರ ಬಗ್ಗೆ ಚಿಂತೆನೇ ಅಲ್ಲ ಸರ್ ನಾನು ನನ್ನ ಮನೆ ದುಡ್ಡು ತಂದಿದ್ದೀನಿ ತಲೆ ಡಿ ಬಸ್ ಹೇಳ್ದಂಗೆ ತಲೆ ಹಿಡ್ದಿಲ್ಲ ತಲೆ ಹೊಡೆದಿಲ್ಲ ಸರ್ ನಾನು ಮಾಡ್ತೀನಿ ರಿಲೀಸ್ ಮಾಡ್ತೀನಿ ಥ್ಯಾಂಕ್ ಯು ಸರ್